GBA ward ಸಂಖ್ಯೆ ಹೆಚ್ಚಳ ಆಗತ್ತಾ? ಜಿಬಿಎ ಆರಂಭ ಆಗ್ತಾ ಇದ್ದಂತೆ ವಾರ್ಡ್ ಕೂಡ ಹೆಚ್ಚಳ ಆಗತ್ತಾ? ಗ್ರೇಟರ್ ಬೆಂಗಳೂರು ವ್ಯಾಪ್ತಿ ವಾರ್ಡ್ಗಳ ಸಂಖ್ಯೆ ಏರಿಕೆ ಆಗುವಂತಹ ಸಾಧ್ಯತೆಗಳಿದೆ ಅಂತ ಹೇಳಲಾಗ್ತಾ ಇದೆ. ವಾರ್ಡ್ ಸಂಖ್ಯೆ ಹೆಚ್ಚಿಸೋದಕ್ಕೆ ಕೈ ಶಾಸಕರಿಂದ ಒತ್ತಾಯ ಕೂಡ ಕೇಳಿ ಬರ್ತಾ ಇರುವಂತದ್ದು. ಈಗಿರುವ 198 ವಾರ್ಡ್ ಬದಲು ಈ ರೀತಿಯಾಗಿ ಮಾಡಬೇಕು ಅಂತ ಪ್ಲಾನಿಂಗ್ ಅನ್ನ ಮಾಡಲಾಗ್ತಾ ಇದೆಯಂತೆ. ವಾರ್ಡ್ ಸಂಖ್ಯೆ ಹೆಚ್ಚಿಸೋದಕ್ಕೆ ಕೈ ಶಾಸಕರಿಂದ ಒತ್ತಾಯ ಕೇಳಿ ಬರ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಈಗಿರುವ 198 ವಾರ್ಡ್ ಬದಲು 365 ವಾರ್ಡ್ ರಚನೆಗೆ ಮನವಿ ಕೂಡ ಮಾಡಲಾಗಿದೆ. ಬೆಂಗಳೂರು ಶಾಸಕರ ಸಭೆಯ ಸಂದರ್ಭದಲ್ಲಿ ವಾರ್ಡ್ ಹೆಚ್ಚಳಕ್ಕೆ ಆಗ್ರಹಿಸಲಾಗಿದೆ ಕೂಡ. 365 ವಾರ್ಡ್ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ವ್ಯಾಪ್ತಿಗೆ ತರಬೇಕು ಅಂತ ಹೇಳ್ಬಿಟ್ಟು ಆಗ್ರಹಿಸಲಾಗ್ತಾ ಇದೆ. ಶಾಸಕರಿಗೆ ಮನವಿ, ಸಿಎಂ ಸಿದ್ದರಾಮಯ್ಯ ಕೂಡ ಸಹಮತ ಇದೆ ಸೂಚಿಸಿದ್ದಾರೆ. ಪ್ರತಿ ವಾರ್ಡ್ಗೆ 17,000ದಿಂದ 35,000 ಜನರನ್ನ ನಿಗದಿ ಮಾಡಬೇಕು. ಜನ ವಿರಳವಾಗಿರುವ ವಾರ್ಡ್ಗಳಲ್ಲಿ ಕಡಿಮೆ ಜನಸಂಖ್ಯೆ ಇರಬೇಕು. ಸ್ಥಳೀಯ ಮುಖಂಡರಿಗೆ ಪಾಲಿಕೆಯಲ್ಲಿ ಅವಕಾಶವನ್ನ ಕೊಡಬೇಕು. ದೊಡ್ಡ ಸಂಖ್ಯೆಯ ಕಾರ್ಯಕರ್ತರಿಗೆ ರಾಜಕೀಯ ಅಧಿಕಾರ ಇರಬೇಕು. ಶಾಸಕರ ಅಭಿಪ್ರಾಯ ಆಲಿಸಲಿರುವ ಸಿಎಂ ಸಿದ್ದರಾಮಯ್ಯ ಏನೇನೆಲ್ಲ ಮನವಿಗಳಿದೆ ಎಲ್ಲವನ್ನೂ ಕೂಡ ಆಲಿಸಿದ್ದಾರೆ. ಸೊ ಇದೇ ರೀತಿಯಾಗಿ ಪ್ಲಾನಿಂಗ್ ಅನ್ನ ಮಾಡಿ ಜಿಬಿಎ ವಾರ್ಡ್ ಸಂಖ್ಯೆ ಹೆಚ್ಚಳ ಮಾಡ್ತಾರಾ ಕಾದ್ ನೋಡ್ಬೇಕು. ಗ್ರೇಟರ್ ಬೆಂಗಳೂರು ವ್ಯಾಪ್ತಿ ವಾರ್ಡ್ಗಳ ಸಂಖ್ಯೆ ಏರಿಕೆಯಾಗುತ್ತಾ? ಜಿಬಿಎ ಆರಂಭವಾಗ್ತಾ ಇದ್ದಂತೆ ವಾರ್ಡ್ ಸಂಖ್ಯೆ ಕೂಡ ಹೆಚ್ಚಳ ಆಗುವಂತಹ ಎಲ್ಲಾ ಸಾಧ್ಯತೆಗಳಿರುತ್ತೆ. ಸೊ ನೋಡ್ತಾ ಹೋಗೋದಾದ್ರೆ ಬೆಂಗಳೂರು ಉತ್ತರ 75 ವಾರ್ಡ್, ಬೆಂಗಳೂರು ದಕ್ಷಿಣ 75 ವಾರ್ಡ್, ಬೆಂಗಳೂರು ಕೇಂದ್ರ 63, ಬೆಂಗಳೂರು ಪೂರ್ವ 50 ವಾರ್ಡ್, ಬೆಂಗಳೂರು ಪಶ್ಚಿಮ 102 ವಾರ್ಡ್ ಇದೆ. ಸೊ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮಹೇಶ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಹೇಶ್, ವಾರ್ಡ್ ಸಂಖ್ಯೆ ಹೆಚ್ಚಳ ಆಗತ್ತೆ ಅನ್ನುವಂತಹ ಮಾಹಿತಿ ಇದೆ. ಸಿದ್ದಯ್ಯ ಶಾಸಕರ ಮನವಿಯನ್ನು ಕೂಡ ಆಲಿಸ್ಕೊಂಡಿದ್ದಾರೆ ಸಿದ್ದರಾಮಯ್ಯ. ಸೊ ಏನೆಲ್ಲ ಚೇಂಜಸ್ ಆಗಬಹುದು, ಬದಲಾವಣೆ ನಿರೀಕ್ಷೆ ಇದೆಯಾ? ಅಪ್ಡೇಟ್ಸ್ ಕೊಡೋದಾದ್ರೆ.
ಎಸ್ ರೋಜ್, ಈಗಾಗಲೇ ನೋಡ್ಬೋದು, ಎಲ್ಲೊಂದ್ ಕಡೆ ಕಾಂಗ್ರೆಸ್ ಶಾಸಕರು ಕಳೆದ 2 ದಿನಗಳ ಹಿಂದೆ ಏನೊಂದು ಸಿದ್ದರಾಮಯ್ಯ ಹಾಗೂ DCM Shivakumar ಜೊತೆ ಒಂದು ಮೀಟಿಂಗ್ ಕೂಡ ಅರೇಂಜ್ ಮಾಡಿದ್ರು. ಅಂದ್ರೆ ಈ ಮುಂದಿನ ಡಿಸೆಂಬರ್ ಅಥವಾ ಜನವರಿ ಬರುವಂತ ಗ್ರೇಟರ್ ಬೆಂಗಳೂರು ಚುನಾವಣೆಗೆ ಎಲ್ಲೋ ಒಂದ್ ಕಡೆ ಏನು ವಾರ್ಡ್ಗಳ ಸಂಖ್ಯೆ ಹೆಚ್ಚಳ ಮಾಡ್ಬೇಕು ಅಂತ ಕೂಡ ತಮ್ಮ ಮನವಿಯನ್ನು ಸಲ್ಲಿಸಿದ್ರು. ಆ ಮನವಿಗೆ ಪುರಸ್ಕರಿಸಿದ ಸಿದ್ದರಾಮಯ್ಯನವರು ಒಂದು ರೀತಿಯಲ್ಲಿ ಸಕಾರಾತ್ಮಕ ಸೂಚನೆ ಕೊಟ್ಟಿರುವಂತದ್ದು. ಅಂದ್ರೆ ಈಗಿರುವಂತಹ 98 ವಾರ್ಡ್ಗಳನ್ನ ನಾವು ಅಬಲಾಷ್ ಮಾಡ್ಬಿಟ್ಟು ಮತ್ತೆ ಈಗ ವಾರ್ಡ್ ವಿಂಗಡಣೆ ಮಾಡ್ತಾ ಇದ್ದೀವಿ. ವಾರ್ಡ್ ವಿಂಗಡಣೆಯಲ್ಲಿ ಸುಮಾರು 365 ವಾರ್ಡ್ ಮಾಡೋದಕ್ಕೆ ಮುಂದಾಗ್ತೀವಿ ಅಂತ ಕೂಡ ಈಗಾಗಲೇ ಶಾಸಕರಿಗೆ ಒಂದು ರೀತಿಯಲ್ಲಿ ಅಭಯ ಕೊಟ್ಟಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ನಲ್ಲಿ ಇರುವಂತಹ ಕೆಲವು ಮುಖಂಡರುಗಳಿಗೆ ಒಂದು ರೀತಿಯಲ್ಲಿ ಕಾರ್ಪೊರೇಟರ್ ಆಗೋ ಚಾನ್ಸಸ್ ಸಿಗುತ್ತೆ ಹಾಗೂ ಕಾಂಗ್ರೆಸ್ನಲ್ಲಿ ಇರುವಂತಹ ಹಲವು ಮುಖಂಡರುಗಳಿಗೆ ಒಂದು ರೀತಿಯಲ್ಲಿ ಅಧಿಕಾರ ಸಿಗುತ್ತೆ ಅನ್ನೋದು ಕೂಡ ಈಗಾಗಲೇ ವಿಶ್ಲೇಷಣೆ ಮಾಡ್ತಿರುವಂತದ್ದು. ಪ್ರಮುಖವಾಗಿ ಏನು 365 ವಾರ್ಡ್ಗಳು ಏನ್ ಬರುತ್ತೆ, ಅದರಲ್ಲಿ ಒಂದೊಂದು ವಾರ್ಡ್ಗಳಲ್ಲಿ ಕೂಡ 17ರಿಂದ 23,000 ಇಲ್ಲ ಅಥವಾ 25,000 ಜನಸಂಖ್ಯೆಯನ್ನು ಆಧರಿಸಿ ಒಂದು ವಾರ್ಡ್ ಮಾಡೋದಕ್ಕೆ ಮುಂದಾಗಿರುವಂತದ್ದು. 2011ರ ಜನಸಂಖ್ಯೆ ಆಧಾರದ ಮೇಲೆ ವಾರ್ಡ್ ವಿಂಗಡಣೆಗೆ ಈಗಾಗಲೇ ಸರ್ಕಾರ ಕೈ ಹಾಕಿರುವಂತದ್ದು. ಇದೇ ನವೆಂಬರ್ 1ರೊಳಗೆ ವಾರ್ಡ್ ವಿಂಗಡಣೆ ಕೂಡ ಸಲ್ಲಿಕೆ ಮಾಡ್ತೀವಿ ಅಂತ ಕೂಡ ಈಗಾಗಲೇ ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಹಾಕಿರುವಂತದ್ದು. ಹೌದಾ?
All right, thank you Mahesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.